ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾಯಿದ್ದೀನಿ ಪಾಲಕ್ ಪನ್ನೀರನ್ನ. ಇದಕ್ಕೂ ಮುಂಚೆ ನಾನು ಮೊದಲಿಗೆ ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡು ಮತ್ತು ಒಂದು ಟೊಮೊಟೊನ ಹೆಚ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೇಸ್ಟ್ ಮಾಡಿ ಪಕ್ಕದಲ್ಲಿ ಇಟ್ಕೋತೀನಿ. ಅದಾದ ನಂತರ ನಾನು ಬಾಣಲಿ ಇಟ್ಟು ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನೀವಿನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಅದಾದಮೇಲೆ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಒಂದೆರಡು ಪಲಾವ್ ಎಲೆ, ಒಂದು ಪೀಸ್ ಚಕ್ಕೆ, ಒಂದೆರಡು ಪೀಸು ಲವಂಗ ಮತ್ತು ಒಂದು ಪೀಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು ಮತ್ತು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಇದಿಷ್ಟೂ ಹಾಕಿ ನಾನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾವೇನು ರುಬ್ಕೊಂಡಿರ್ತೀವಿ ಮಸಾಲ, ಪಾಲಕ್ ಸೊಪ್ಪು ಮತ್ತು ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಇದಕ್ಕೆ ನಾನು ಉಪ್ಪು ಸೇರಿಸ್ತೀನಿ. ಉಪ್ಪು ಮಸಾಲ ಇದೆಲ್ಲ ಒಟ್ಟಿಗೆ ಬೇಯಲಿ ಅಂತ ಅಂದ್ಬಿಟ್ಟು ಇದು ಚೆನ್ನಾಗಿ ಬೇಯಬೇಕು. ಅಂದರೆ ಮಸಾಲದಲ್ಲಿ ನೀರೆಲ್ಲ ಬಿಡಬೇಕು, ಅಷ್ಟು ಬೇಯಬೇಕು. ಅಂದರೆ ಒಂದು 5ರಿಂದ 6 ನಿಮಿಷ ಬೇಂದರೆ ಸಾಕು. ಅದಾದಮೇಲೆ ನಾನಿಲ್ಲಿ ಮನೇಲೇ ಮಾಡಿರೋಂಥ ಪನ್ನೀರನ್ನ ನೀಟಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ನಾವೇನು ಮಸಾಲ ಬೇಯ್ತಾ ಇರುತ್ತೆ ಆ ಮಸಾಲಾಗೆ ಪನ್ನೀರ್ ಸೇರಿಸ್ಬೇಕಾಗುತ್ತೆ. ಪನ್ನೀರ್ ಸೇರಿಸಿ, ಪನ್ನೀರ್ ತುಂಬ ಸಾಫ್ಟಾಗಿರುತ್ತೆ, ತುಂಬ ಕೈಯಾಡೋಕ್ಕೆ ಹೋಗಬಾರ್ದು, ಎಲ್ಲ ಅಂಟ್ದಂಗೆ ಎಲ್ಲ ಉಡಿ ಉಡಿ ಆಗೋಗ್ಬಿಡುತ್ತೆ. ನಾವು ಪನ್ನೀರ್ ಹಾಕ್ಬಿಟ್ಟು ಆದಷ್ಟು ಸ್ಮೂತಾಗಿ ಕೈ ಆಡಬೇಕು. ನೋಡಿ ಈ ಥರ ಗ್ರೇವಿ ನಮಗೆ ಯಾವ ಟೈಪಲ್ಲಿ ಬೇಕು ಆ ಟೈಪಲ್ಲಿ ಮಾಡ್ಕೋಬೋದು. ತುಂಬ ತಿಕ್ಕಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ನಾರ್ಮಲಾಗಾದರೂ ಮಾಡ್ಕೋಬೋದು. ಇದು ರೋಟಿ ಮತ್ತು ಪರೋಟ, ದೋಸೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಬೆಸ್ಟ್ ಕಾಂಬಿನೇಷನ್ ಕೂಡ ಹೌದು. ಅದಾದಮೇಲೆ ತುಂಬ ಚೆನ್ನಾಗಿ ಬಂತು ನಾನು ಮಾಡಿದ ಪಾಲಕ್ ಪನ್ನೀರು. ನೀವೊಂದು ಸಲ ಮಾಡಿ. ಇದಾದಮೇಲೆ ನಾವು ಪನ್ನೀರು ಮಸಾಲಾನ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ತುಂಬ ಕೈಯಾಡಿ ಏನು ಬೇಯ್ಸೋಕೆ ಹೋಗಬೇಡಿ, ಒಂದು ಸಲ ಹಾಗೆ ಸೌಟಲ್ಲಿ ತಿರ್ವಾಕಿದ್ರೆ ಸಾಕು. ಒಂದು 5ರಿಂದ 6 ನಿಮಿಷ ಬೇಯೋಕ್ಕಿಡಬೇಕು ಲೋ ಫ್ಲೇಮಲ್ಲೇ. ತುಂಬ ರುಚಿಯಾಗಿ ಬರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ. ಅದಕ್ಕೂ ಮುಂಚೆ ನೀವು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮತ್ತು ಪಾಲಕ್ ಪನ್ನೀರಲ್ಲೇ ನಾನು ನಾರ್ಮಲ್ಲಾಗಿ ಬಟರ್ ಪನ್ನೀರನ್ನೂ ಮಾಡಿದ್ದೀನಿ, ಅದು ಬೇಕಾದರೆ ನೀವು ಹೋಗಿ ಚೆಕ್ ಮಾಡ್ಬೋದು, ಅದು ತುಂಬ ಚೆನ್ನಾಗಿ ಬಂದಿದೆ. ಪಾಲಕ್ ಪನ್ನೀರನ್ನ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಬಟ್ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವೊಂದು ಸಲ ಮಾಡ್ಕೊಂಡು ಊಟ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮತ್ತು ರೆಸಿಪಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು ತಿಳಿಸಿ.
ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಎಲ್ಲ ಹೀಗೆ ಇರಲಿ ಯಾವಾಗ್ಲೂ. ನೋಡಿ, ಪಾಲಕ್ ಪನ್ನೀರ್ ರೆಡಿ ಆಯಿತು. ತುಂಬ ರುಚಿಯಾಗಿ ಬಂದಿತ್ತು. ನೋಡೋಕ್ಕೂ ಮಾತ್ರ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಬೇಕಾದ್ರೇ ಬಾಯಲ್ಲಿ ನೀರು ಉರ್ತಾ ಇತ್ತು.